ಬೀದರ್ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಬೀದರ್ನ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಬಿ ಖಂಡ್ರೆ ಹಾಗೂ ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವರಾದ ರಹೀಂ ಖಾನ್ ಅವರು ಅಮೃತರಾವ್ ಚಿಮಕೋಡೆ ಅವರಿಗೆ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಹೂಗುಚ್ಛ ನೀಡುವ ಮೂಲಕ ಅವರಿಗೆ ಸನ್ಮಾನಿಸಿ ಶುಭ ಕೋರಿ ಸಲಹೆ ಸೂಚನೆಗಳನ್ನು ನೀಡಿದರು. ಜೊತೆಗೆ ಇದೇ ವೇಳೆ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಹೂಗುಚ್ಛ ನೀಡಿ ಯೋಜನೆ ಯಶಸ್ವಿಗೆ ಸಹಕರಿಸುವಂತೆ, ಯೋಜನೆ ಜನರ ಅನುಕೂಲಕ್ಕೆ ಬರುವ ಹಾಗೆ ಕಾರ್ಯಪ್ರವೃತ್ತರಾಗಿ ಎಲ್ಲರೂ ಕೆಲಸ ಮಾಡುವಂತೆ ಎಲ್ಲರಿಗೂ ಸಲಹೆ ಸೂಚನೆ ನೀಡಿದರು. ಇದೇ ವೇಳೆ ಅಮೃತರಾವ್ ಚಿಮಕೋಡೆ ಅವರ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಅಭಿಮಾನಿ ಬಳಗ ವತಿಯಿಂದ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಅಭಿಮಾನಿಗಳು, ಬಂಧು ಮಿತ್ರರು ಅವರಿಗೆ ಸನ್ಮಾನಿಸಿ ಹುಟ್ಟುಹಬ್ಬದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸಚಿವ ಈಶ್ವರ ಬಿ ಖಂಡ್ರೆ, ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್, ಬೀದರ್ ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವಾನತಿ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕಿ ಸುರೇಖಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ಪ್ರಭಾಕರ್ ಸೇರಿದಂತೆ ವಿವಿಧ ಇಲಾಖೆಗಳ ಗ್ಯಾರಂಟಿ ಯೋಜನೆಗಳ ಅಧಿಕಾರಿಗಳು ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು, ಪ್ರಾಧಿಕಾರದ ಸದಸ್ಯರು ಸೇರಿದಂತೆ ಇನ್ನಿತರರು ಇದ್ದರು.
ಖಾನ್ ಸಾಬ್ ಬೇಗ ತಾರೋ ಚವಾನ್ ಸಾಬ್ ಇದು ಹೇಳಿ ನೋಡ್ರಿ, ಓಕೆ ಹೇಳಿ ನೋಡ್ರಿ.
ಈ ಕಡೆ ಮುಂದೆ ನೋಡ್ರಿ, ಆ ಕಡೆ ಈ ಕಡೆ ನೋಡ್ರಿ, ಈ ಕಡೆ ಮುಂದೆ ನೋಡ್ರಿ.
ರೆಡ್ಡಿ ಓಕೆ ಹೇಳಿ ನೋಡು. ಬರ್ರಿ ಬಸವಣ್ಣ. ಆಯ್ಯೆ ಯಾರಿಗೆ ಮಾತಾಡ್ಬೇಕು?
ವಾರ್ತಾಧಿಕಾರಿ ಸುರೇಶ್ ಸರ್ ಅಂತ ಮೊನ್ನೆ ಡಾಕ್ಟರೇಟ್ ಸಿಕ್ಕದ ಅವರಿಗೂ.
ಸಿದ್ಧಲಿಂಗ
ಕಾಲಕ್ಕೆ ಸಮಿತಿಯಲ್ಲಿ ಒಂದು ಸಭೆಯನ್ನು ಮಾಡಿ ಹಳ್ಳಿಗಳಿಗೆ, ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಇವತ್ತು ಮುಕ್ ತಾಲೂಕು ಮಟ್ಟದಲ್ಲಿನೂ ಇದರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಐದು ಸುಮಾರು ಆರೇಳು ತಾಲೂಕದಲ್ಲಾಗಿದೆ, ಚಿಟಗುಪ್ಪ ಒಂದು ಆಗಬೇಕಾಗಿದೆ, ಅದನ್ನು ಮಾಡ್ತೇವೆ. ಹೀಗಾಗಿ ರಾಜ್ಯ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಂದರೆ ಕೆಲವೊಂದು ಮಾರ್ಗಸೂಚಿಗಳಿದ್ದಾವೆ. ಈ ರಾ ತಾಲೂಕು ಮಟ್ಟದಲ್ಲಿ ಇ ಒರವರು ಅಲ್ಲ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಸಮಿತಿಯ ಒಂದು ಕಾರ್ಯನಿರ್ವಹಣೆಗೆ ಜಾಗದ ವ್ಯವಸ್ಥೆ ಮಾಡ್ತಾರೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಸೇರಿಕೊಂಡು ನಿಮ್ಮ ಸಮಿತಿಯ ಏನು ಒಂದು ಸಭೆ ನಡೆಸಬೇಕಾಗಿದೆ, ಅದ್ರ ಬಗ್ಗೆ ಕಚೇರಿ ಬಗ್ಗೆ ಅವರು ಒಂದು ಜಾಗ ಇವತ್ತು ನಿಮಗೆ ನಿಗದಿ ಮಾಡಿ ಕೊಡ್ತಾರೆ. ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಇವತ್ತು ಅಮೃತ್ ಚಿಮಕೋಡ್ರವರ ಹುಟ್ಟುಹಬ್ಬನೂ ಇದೆ. ಹೀಗಾಗಿ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಮತ್ತು ಎಲ್ರಿಗೆ ಅಂತ ತಿಳಿಯಿರಿ, ನನಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸಭೆ ಇದೆ ಎರಡು ಗಂಟೆಗೆ ಕಲಬುರಗಿಯಲ್ಲಿ. ಇಲ್ಲಿ ಪ್ರಗತಿ ಪರಿಶೀಲನೆ ಮಾಡಿ ಹೋಗಬೇಕಾಗಿದೆ. ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಬರೋದು ಇವತ್ತು ದಿನನಿತ್ಯ ನಮ್ಮ ಸಮಸ್ಯೆನೇ ಇದೆ. ಮನೆ ಹೊರಗಡೆ ಬಂದರೆ ಸುಮಾರು ಎರಡು ನೂರು ಮೂರುನೂರು ಜನ ಇರ್ತಾರೆ. ಎಲ್ಲರಿಗೆ ಭೇಟಿ ಮಾಡಿ ಬರಬೇಕು ಅಂತ ಹೇಳಿದರೆ ಒಂದೂವರೆ ತಾಸು ಹಿಡಿತದೆ. ಒಂಬತ್ತುವರೆ ಹೊರಗಡೆ ಬಂದರೆ ನಾವು ಇಲ್ಲಿಗೆ ಅಲ್ಲಿಂದ ಬಿಡಲಿಕ್ಕೆ ಸುಮಾರು ಒಂದು ತಾಸು ವಿಳಂಬ ಆಗಿದೆ. ಎಲ್ಲರ ಕಡೆಯಿಂದ ಮಾನ್ಯ ಅಮೃತ್ ಚಿಮಕೋಡ್ರವರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ, ನಮ್ಮ ಸಮಿತಿಯ ಅಧ್ಯಕ್ಷರಾಗಿದ್ದಕ್ಕಾಗಿ ಮತ್ತು ಇವತ್ತವರ ಹುಟ್ಟುಹಬ್ಬದ ನಿಮಿತ್ತ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಶುಭಾಶಯಗಳನ್ನು ಕೋರ್ತೇನೆ.
ಬಂತು, ಗೃಹಜ್ಯೋತಿ ಬಂತು, ಅನ್ನಭಾಗ್ಯ ಚರ್ಚೆ ಮಾಡ್ತಾರೆ. ಐದು ಕಿಲೋ ಕೊಟ್ಟಿನ ಮೇಲೆ ಮಾತಾಡಿದ ಮೇಲೆ ಖಿಲಾಪ್ ಮಾಡಬಾರ್ದು ರೀ. ಸರ್ಕಾರ ಯಾರೇ ಇರಲಿ, ದೊಡ್ಡವ್ರು ಇದ್ರು ಭೀ ತಾಯಿ ತನ್ನ ಕೇಂದ್ರ ನ್ಯಾಯ ಯಾರ್ದು ಅಂತ ಹೇಳ್ತಾರೆ ಹಳ್ಳಿಯವ್ರದಾಗ. ಎಲ್ಲಿ ಸರ್ಕಾರದಾಗ ಬಂದಾಗ ನಮಗೆ ಕೊಡ್ತಕ್ಕಂಥ ಅಕ್ಕಿ ಕೇಂದ್ರ ಸರ್ಕಾರ ಕೊಡದೇ ಇದ್ರೂ ಕೊಡದೇ ಇದ್ರೂ ಏನು ಮಾಡಿದರು, ಐದು ಕೆ ಜಿ ಅಕ್ಕಿ ಕೊಡೋದ್ರ ಜೊತೆಗೆ ಐದು ಕೆ ಜಿದ ಅಕ್ಕಿದು ನೂರ ಎಪ್ಪತ್ತೈದು ರೂಪಾಯಿ ಪ್ರತಿ ತಿಂಗಳ ಒಂದು ಕುಟುಂಬ ಕೊಡ್ತಕ್ಕಂಥದ್ದು. ಎಷ್ಟು ಕೋಟಿ ಆಗ್ಲತ್ತವ, ಹನಿ ಹನಿ ಕೂಡ್ಸಿದ್ರೆ ಹಳ್ಳ ಅಂತಾರೆ. ಮುತ್ಯದರಿಂದ ಪಾಠ ಕಲ್ಕೊಳ್ಬೇಕು ಹಳ್ಳಿದಿಂದ. ಇವ್ರು ಯಾನ್ಗ ಮೊಬೈಲ್ ಹೊಡೆದು ಕುಂತಾರೆ ಆಗಂಗಿಲ್ಲ. ಒಂದೊಂದು ಸೇರಿಸಿ ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ ಆಗ್ತದೆ. ಹಾಗೆ ಒಂದು ನೂರ ಎಪ್ಪತ್ತೈದು ರೂಪಾಯಿ ಐದು ಕೆ ಜಿಗೆ ಒಂದು ತಿಂಗಳಿಗೆ ಆಗ್ಬೇಕಂದ್ರೆ ಕರ್ನಾಟಕದಲ್ಲಿ ಎಷ್ಟಾಗಿರಬೇಕು, ಇದು ಲೆಕ್ಕ ಮಾಡ್ಕೊಳ್ಬೇಕಾಗ್ತದೆ. ಹೀಗೆ ಐದು ಗ್ಯಾರಂಟಿ ನುಡದಪ್ಲೆ ನಡೆದು ಕೊಟ್ಟಿರ್ತಕ್ಕಂಥದ್ರಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿದ್ದಾವೆ, ಈಗ ಚರ್ಚೆ ಆಗಿದ್ರೆ. ನಾನು ಅವ್ರ ಬ್ಯಾಂಕ್ ಖಾತೆ ತಾಯಿದು ಎಲ್ಲಮ್ಮ ಅಂತ ಇರ್ತದೆ, ಆಧಾರ್ ಕಾರ್ಡ್ ಎಲ್ಲಮ್ಮ ಇರ್ತದೆ, ರೇಷನ್ ಕಾರ್ಡ್ದಾಗ ಎಲ್ಲಮ್ಮ ಇರ್ತದೆ, ಎಲ್ಲ ಅದ. ಗಂಡ ಹೆಸರು ಹೆಸರದ, ತಂದೆ ಹೆಸರದ, ಮಕ್ಕಳದ ಎಲ್ಲ ಅದ, ಫೋನ್ ನಂಬರ್ ಎಲ್ಲ ಅದ. ಅದ್ರ ಬರೇ ಹೊತ್ತಿನಾಗ ಸ್ವಲ್ಪ ಸರ್ಕಾರ ಬಂದಿನಾಗ, ಅದಕ್ಕೆ ಮೊದಲ ಸರ್ಕಾರ ಬಿ ಜೆ ಪಿ ಸರ್ಕಾರ ಇತ್ತು. ಮೆಂಟಾಲಿಟಿ ಇರ್ತದೆ ಮನುಷ್ಯನ ಇದ್ರದಾಗ.
ಶಕುನಿಗಳು ಬೇರೆ ಇರ್ತಾರೆ. ಅಧಿಕಾರಿಗಳು ಏನಾದರೂ ಇವನು ಇದು ಕೊಡಬಾರ್ದಂತ ಎಲ್ಲಮ್ಮ ಇದ್ದು ಮಲ್ಲಮ್ಮ ಹೊಡೆದ್ರು ಅಂದ್ರೆ ಮಲ್ಲಮ್ಮಗೆ ಹೆಂಗೆ ಸಂಬಂಧ ಆಗ್ತದ? ಅದಕ್ಕೆ ಮಲ್ಲಮ್ಮ ಇದ್ದೀನಿ ಇಲ್ಲ ಅಂತ ವಾಪಸ್ ಮಾಡಿರ್ತಾರೆ ಅವ್ರು. ಅದಕ್ಕೆ ಈಗ ನಾವು ನಮ್ಮ ಬಳಗ ಎಲ್ಲ ಸೇರಿಕೊಂಡು ಈ ಎಲ್ಲಮ್ಮ ಅದೆಲ್ಲ ನಾಲ್ಕೈದು ಕಾರ್ಡ್ ನೋಡಿ ಇವೆಲ್ಲ ಇದ್ದಿನ ಮೇಲೆ ಅಕ್ಷರ ಬರೆಯೋದ್ರೆ ತಪ್ಪಾಗ್ಯದ ಮಗನೇ ತಿದ್ಕೊ ಅಂತ ಹೇಳಿ ನಮ್ಮ ರತಿ ಬಂಗಾರಿಯವರು, ನಮ್ಮ ಮೈಬುದ್ ಖಾನ್ರು, ನಮ್ಮ ವಾರದ ಒಂದು ವಾರ ಪೂರ ತಿಪ್ಪಲ್ ಮಾಡ್ತೀವಿ ಅಂತ ಹೇಳಿ ವಾರದ ಖಾತೆದಾಗ ನಮ್ಮ ಹಾರ್ಕೊಡೆ ಲತಾ ತಂಗಿಯವರು, ಪೂಜಾ ತಂಗಿಯವರು, ನಮ್ಮೆಲ್ಲ ಸದಸ್ಯರುಗಳ ಜೊತೆಯಲ್ಲಿ ಸೇರಿಕೊಂಡು ಕಲೆಕ್ಟ್ ಮಾಡಿ ಆಫೀಸರ್ಗಳಿಗೆ ತಿಳಿಸಿ ಏನೇ ಮಾಡಿಕೊಂಡು ಅವ್ರಿಗೆ ಸವಲತ್ತು ಮಾಡಿಕೊಡ್ತಕ್ಕಂಥ ಕೆಲಸ. ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಕೊಟ್ಟ ಜವಾಬ್ದಾರಿ ನಿಭಾವಣೆ ಮಾಡಬೇಕು ಅಂತದ. ಕೊಟ್ಟಿದ್ದು ಕೆಟ್ಟಿದ್ದು ಎನಬೇಡ ಮುಂದೆ ಕಟ್ಟಿದ್ದು ಬುತ್ತಿ ಸರ್ವಜ್ಞ ಅಂತ ಮಾಡಿದ್ದು ಇಲ್ಲರ ಕೊಟ್ಟ ಕುದುರೆ ಮತ್ತೆಲ್ಲ ಆದ ಆಜು ಆಜು ಬಾಜು ಬಾತ್ ಕರ್ ರಹೆ थे, दिया सो घोड़े के ऊपर नहीं बैठ रहे थे, इन्हें क्या हाथी चलाता बोल करके सोच रहे थे. ಕೊಟ್ಟ ಕುದುರೆ ಏರಿದವನು ಬರೆದು ಈಶ್ವರ್ ಸಾಹೇಬರು ಸಿ ಎಮ್ ಮಾಡಿರ್ತಕ್ಕಂಥ ಟಿಪ್ಪಣಿ ಆಧಾರ ಮೇಲದ. ಅದಕ್ಕಾಗಿ ಇದು ವಾಪಸ್ ಮಾಡಬಾರ್ದು, ತಗೊಳ್ರಿ, ಮುಂದೆಲ್ಲ ಬೆಳವಣಿಗೆ ಆಗ್ತದೆ ಅಂತ ಹೇಳಿದಕ್ಕೆ ಈ ಅಧಿಕಾರ ಸ್ವೀಕಾರ ಮಾಡಿ ಅನಂತ ಖುಷಿಯಿಂದ ಸ್ವೀಕಾರ ಮಾಡ್ತಾಯಿದ್ದೀನಿ. ಆ ರೀತಿ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರ ಬಳಗದ ಸಹಕಾರ ತಗೊಂಡು ಹೆಚ್ಚಿನ ಬಳಗಕ್ಕೆ ಸರ್ಕಾರದ ಸಹಾಯ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿ ಮುಂದೆ ಬರ್ತಕ್ಕಂಥ ಚುನಾವಣೆಗಳು ಬರ್ತಾ ಇದ್ದಾವೆ, ಜೆಡ್ ಪಿ ಟಿ ಪಿಗಳು ಬರ್ತಾವೆ, ಸಣ್ಣ ಪ್ರಮಾಣದ ಹಳ್ಳಿಲಿ ಸೇವೆ ಕೊಡೋಣ. सब करके आगे के लिए थोड़ा सा प्यार तो करना है, ಟೈಮ್ ಪೇ ಪೇರ್ನ ಗೊಬ್ಬರ ಅದು ಹಾಕಿದಪ್ಲೆ ಮಾಡಿ ಪ್ರಯತ್ನ ಮಾಡಬೇಕು. ಮಾಡಿ ಒಳ್ಳೆಯ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಆಸೆ ಆಮಿಷ ಒಳಗಾಗದೇನೆ ರಾತ್ರಿ ಹಗಲ ಪ್ರಯತ್ನ ಮಾಡಿ ನಮ್ಮದು ಒಂದು ಅರ್ಧ ರೊಟ್ಟಿ ಕಡಿಮೆ ಊಟ ಮಾಡೋಣ, ಆದರೆ ಜನರು ಕೆಲಸ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರೀತಿಯ ಈಶ್ವರ್ ಖಂಡ್ರೆ ಸಾಹೇಬರು, ರಹೀಮ್ ಖಾನ್ ಸಾಹೇಬರು ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರಿಗೆ, ಬಂಧು ಬಾಂಧವರಿಗೆ ಅನಂತ ವಿಶ್ವಾಸಗಳು ಹೇಳಿ ನಮಸ್ಕಾರಗಳು ತಿಳಿಸ್ತಾ ಇದ್ದೀನಿ. ಸ್ವಲ್ಪ.